Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ತುಂಬ ದಿನಗಳಾಗೋಯಿತು ನನ್ನ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿ, ಸ್ವಲ್ಪ ಬ್ಯುಸಿ ಇದ್ದೆ ಅದಕ್ಕೆ. ಇವತ್ತು ಶಿವರಾತ್ರಿ. ಶಿವರಾತ್ರಿಯ ವ್ಲಾಗನ್ನು ನಾನು ಸ್ವಲ್ಪ ಲೇಟಾಗಿ ಹಾಕ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಎಡಿಟ್ ಮಾಡ್ಕೊಳ್ಳೋದಕ್ಕೆಲ್ಲ ನನಗೆ ಟೈಮ್ ಸಿಕ್ಕಲಿಲ್ಲ ಅದಕ್ಕೆ. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ದೇವ್ರ ಪೂಜೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡ್ಬಿಟ್ಟೆ. ಬೆಳಗಿನ ತಿಂಡಿಗೆ ಇವತ್ತು ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೆಚ್ಚು ಕಡಿಮೆ ನಾನು ಇಡ್ಲಿ ಮಾಡಿ ಒನ್ ಇಯರ್ ಆಗಿರ್ಬೋದು ಮನೇಲಿ. ಮನೇಲಿ ಇಡ್ಲಿ ಮಾಡಿದ್ರೆ ಅಷ್ಟಾಗಿ ಯಾರೂ ಇಷ್ಟಪಡಲ್ಲ ಅಂತ ಹೇಳಿ ಮಾಡಿಲ್ಲ. ಇವತ್ತು ಸ್ವಲ್ಪ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಮಾಡ್ತಾಯಿದ್ದೀನಿ, ನೋಡೋಣ ಹೇಗೆ ಬರುತ್ತೆ ಅಂತ ಹೇಳಿ. ಇಡ್ಲಿ ಹಿಟ್ಟು ನೀವೇ ನೋಡಿದ್ರಲ್ವ ಕಲಿಸ್ಕೊಳ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಉಬ್ಬಿತ್ತು ಅಂತ, ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಇಡ್ಲಿ ದೋಸೆ ಇದನ್ನೆಲ್ಲ ರೇಷನ್ ಅಕ್ಕಿಲೇ ಮಾಡ್ಕೊಳ್ಳೋದು, ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಫಸ್ಟೇ ಸಣ್ಣದಾಗಿ ರವೆ ಒಡ್ಸ್ಕೊಂಬಂದುಬಿಡ್ತೀನಿ, ಅದನ್ನು ತೊಳೆದು ಒಣಗಿಸಿ, ಅದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ಬಟ್ಟೆ ಮೇಲೆ ಹಾಕೋತಿದ್ದೆ, ಬಟ್ ಇವತ್ತು ಪ್ಲಾಸ್ಟಿಕ್ ಮೇಲೆ ಹಾಕೋತಾ ಇದ್ದೀನಿ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು ಕೂಡ. ಈ ಥರ ಅಂದರೆ ಫಸ್ಟ್ ಸ್ವಲ್ಪ ಎಣ್ಣೆನ ಸವರ್ಕೊಂಡ್ರೆ, ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳೋದು, ಸವರ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇನ್ನು ಇಡ್ಲಿಗೆ ಸ್ವಲ್ಪ ಚಟ್ನಿಗೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ನನಗೆ ಪರ್ಸ್ನಲಿ ಇಡ್ಲಿಗೆ ಸಾಂಬಾರುಕ್ಕಿಂತಲೂ ಚಟ್ನಿ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಇವತ್ತು ಚಟ್ನಿ ಮತ್ತು ಇಡ್ಲಿನ ತಿಂಡಿಗಂತ ಮಾಡ್ಕೋತಾ ಇದ್ದೀನಿ ನೋಡಿ. ಇಡ್ಲಿ ಹಿಟ್ಟು ಈ ಥರ ಉಬ್ಬಿ ತುಂಬ ಚೆನ್ನಾಗಿ ಮೃದುವಾಗಿ ಇಡ್ಲಿ ಬರಬೇಕು ಅಂತ ಅಂದರೆ, ಇಡ್ಲಿ ಹಿಟ್ಟನ್ನು ನಾವು ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂತ ಅಂದರೆ, ಸ್ವಲ್ಪ ಅಕ್ಕಿ, ಅದಕ್ಕೆ ಉದ್ದಿನಬೇಳೆ, ಸಬ್ಬಕ್ಕಿ, ಸ್ವಲ್ಪ ಮೆಂತ್ಯ, ಕಡಲೆಬೇಳೆ ಸ್ವಲ್ಪ ಹಾಕ್ಕೊಂಬಿಟ್ರೆ ನಿಮಗೆ ಸಾಕಾಗುತ್ತೆ. ಇದಕ್ಕೆ ಸೋಡಾನೆಲ್ಲ ನಾವು ಮಿಕ್ಸ್ ಮಾಡೋಂಥ ಅವಶ್ಯಕತೆ ಇಲ್ಲ. ಅದನ್ನು ರುಬ್ಬುವಾಗ ಅನ್ನ ಅಥವಾ ಸ್ವಲ್ಪ ಅವಲಕ್ಕಿ ಹಾಕಿ ರುಬ್ಬಿ ಇಟ್ಬಿಟ್ರೆ ಆಗೋಯಿತು. ತುಂಬ ಸಾಫ್ಟಾಗಿ ಇಡ್ಲಿ ಬರುತ್ತೆ, ತುಂಬಾ ಚೆನ್ನಾಗಿ ಬಂದಿತ್ತು. ನಾನಿಲ್ಲಿ ಚಟ್ನಿಗೆ ಕೊಬ್ಬರಿ ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಒಣಗಿದ ಕೊಬ್ಬರಿ ಮಿಕ್ಕೋಗಿತ್ತು, ಅದನ್ನು ಹಾಕ್ಕೊಳ್ಳೋಣ ಅಂತ ಹೇಳಿ. ನಾನಿಲ್ಲಿ ಕೆಂಪು ಮೆಣಸು ಹಾಕ್ಕೋತಾ ಇದ್ದೀನಿ, ಆಯಿತಾ, ಕೆಂಪು ಚಟ್ನಿ ಮಾಡೋಣ ಅಂತ ಹೇಳಿ. ಇನ್ನು ಹಾಲು ತೊಗೊಂಡು ಬಂದು ಕೊಟ್ಟ ಮಗ, ಕಾಫಿ ಮಾಡಬೇಕು. ಬೆಳಗ್ಗೆಯಿಂದ ಬರೀ ಇದೇ ಕೆಲಸ ಆಗ್ತಾಯಿದೆ. ಹಬ್ಬದ ದಿನ ನಾವು ಬೇಗ ಬೇಗ ಎಲ್ಲದು ಮಾಡಿಟ್ಟು ಟೆಂಪಲ್ಗೆಲ್ಲ ಹೋಗಬೇಕು ಅಂತ ಇರ್ತೀವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಗಡಿಬಿಡಿ ಆಗುತ್ತೆ. ಇಡ್ಲಿ ಆಗಿದೆ ನೋಡಿ, ತುಂಬ ಅಂದರೆ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು ಮಾತ್ರ, ನಿಜ ಹೇಳಬೇಕು ಅಂದರೆ. ಟು ಬಿ ಹಾನೆಸ್ಟ್, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ಈ ಥರ ತುಂಬಾ ಚೆನ್ನಾಗಿ ಬಂದಿರುತ್ತೆ. ರೇಷನ್ ಅಕ್ಕಿನ ಯೂಸ್ ಮಾಡಲ್ಲ ಅನ್ನೋರು ಕೂಡ ಮಾಡಿ ನೋಡಿ, ನಿಜವಾಗ್ಲೂ ಚೆನ್ನಾಗೇ ಬರುತ್ತೆ. ಇದಕ್ಕೆ ಇದಕ್ಕೆ ಕಾಂಬಿನೇಷನ್ ನಮ್ಮ ಮನೇಲೆಲ್ಲ ನಾವು ಜಾಸ್ತಿ ಅಂದರೆ ಚಿಕನ್ ಕರಿ ಅಥವಾ ಫಿಶ್ಶು ಆ ಥರದ್ದೇ ಯೂಸ್ ಮಾಡೋದು. ಇವತ್ತು ಹಬ್ಬ ಆಗಿರೋದ್ರಿಂದ ಚಟ್ನಿ ಮಾಡಿದ್ದೀನಿ ಅಷ್ಟೇ. ಇನ್ನು ಹಾಲನ್ನ ಕಾಯಿಸಿಟ್ಬಿಟ್ಟು ಕಾಫಿ ಎಲ್ಲ ರೆಡಿ ಮಾಡಿಕೊಂಡೆ. ತಿಂಡಿನೂ ಆಯಿತು, ನನ್ನ ಮಕ್ಕಳಿಗೆಲ್ಲ ತಿಂಡಿನೂ ಕೊಟ್ಟಿದ್ದಾಯಿತು. ತಿಂಡಿನ ಬಡಿಸ್ಕೋತಾ ಇದ್ದೀನಿ ಎಲ್ರಿಗೂ.
ನಾನು ಮತ್ತು ಮನೆಯವರು ಇಬ್ಬರು ಬಂದುಬಿಟ್ಟು ತಿನ್ನೋಣ, ಫಸ್ಟು ಟೆಂಪಲ್ಗೆಲ್ಲ ಹೋಗಿ ಬರೋಣ ಅಂತ ಅಂದ್ಕೊಂಡ್ವಿ. ಬಟ್ ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಮನೇಲಿ ಏನಾದರೂ ಸ್ವೀಟ್ ಮಾಡಬೇಕು ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಏನು ಸ್ವೀಟ್ ಮಾಡೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಕ್ಯಾರೆಟ್ ಪಾಯಸ ಮಾಡೋಣ ಅಂತ ಅಂದ್ಕೊಂಡೆ. ಈ ಅಂದರೆ ಕ್ಯಾರೆಟ್ ಖೀರ್. ಇದಕ್ಕೆ ನಾನು ತಿಂಡಿಯೆಲ್ಲ ಆದಮೇಲೆ ಫಸ್ಟ್ ಮಾಡ್ಕೋತಾ ಇದ್ದೀನಿ. ಫಸ್ಟೇ ಇದಕ್ಕೆ ನಾನು ಬಾದಾಮಿ ಮತ್ತು ಗೋಡಂಬಿನ ಫಸ್ಟು ತುಪ್ಪದಲ್ಲಿ ಹುರಿದು ಎತ್ತಿಟ್ಕೋತಾ ಇದ್ದೀನಿ. ಅದಾದಮೇಲೆ ಅದೇ ತುಪ್ಪಕ್ಕೆ ಸ್ವಲ್ಪ ಒಣ ದ್ರಾಕ್ಷಿನ ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡಿ ಎತ್ತಿಟ್ಕೋತಾ ಇದ್ದೀನಿ, ಆಯಿತಾ. ಕ್ಯಾರೆಟ್ನೆಲ್ಲ ತುರಿದು ಎತ್ತಿಟ್ಕೊಂಡಿದ್ದೆ. ಹೆಚ್ಚು ಕಡಿಮೆ ಒಂದು ಅರ್ಧ ಕೆ ಜಿಯಷ್ಟು ಕ್ಯಾರೆಟ್ನ ಹಾಕೋತಾ ಇದ್ದೀನಿ. ಈ ಥರ ಸ್ವೀಟನ್ನ ನನ್ನ ಪಾಪು ಇಷ್ಟಪಡ್ತಾನೆ ಮತ್ತು ನನಗೆ ತುಂಬಾ ಇಷ್ಟ ಪರ್ಸ್ನಲಿ. ಹಸ್ಬೆಂಡ್ ಸ್ವಲ್ಪನೇ ತಿನ್ನೋದು, ಹಸ್ಬೆಂಡ್ ಮತ್ತು ನನ್ನ ದೊಡ್ಡ ಮಗ ಇಬ್ಬರು ಸ್ವಲ್ಪ ಸ್ವಲ್ಪ ತಿಂತಾರೆ, ಬಟ್ ನನಗೆ ತುಂಬಾ ಇಷ್ಟ. ಆನಂತರ ಆ ತುಪ್ಪಕ್ಕೆ ಕ್ಯಾರೆಟ್ ತುರಿದಿದ್ದೀನಲ್ಲ ಅದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹೆಚ್ಚು ಕಡಿಮೆ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನೀಟಾಗಿ ಮಿಕ್ಸ್ ಕೊಡಬೇಕಾಗತ್ತೆ. ಅದಾದಮೇಲೆ ಕಲರ್ ಚೇಂಜ್ ಆಗುತ್ತೆ, ಆಯಿತಾ. ಆಮೇಲೆ ನಾವು ಒಂದು ಲೋಟದಷ್ಟು ಹಾಲು ಹಾಕ್ಕೋತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ನಮಗೆ ಕ್ಯಾರೆಟನ್ನು ನಾವು ಯೂಸ್ ಮಾಡ್ದಂಗೂ ಆಗುತ್ತೆ. ನಮ್ಮ ಹೆಲ್ತಿಗೆ ಕ್ಯಾರೆಟ್ ತುಂಬ ಒಳ್ಳೆಯದು, ಹಾಗೆ ಇದು ಹೆಲ್ದಿ ರೆಸಿಪಿ ಕೂಡ ಹೌದು. ಇದು ಸ್ವಲ್ಪ ಕಲರ್ಸ್ ಎಲ್ಲ ಚೇಂಜ್ ಆದಮೇಲೆ ನಾವು ಹಾಲು ಹಾಕ್ಕೊಂಡಿದ್ವಲ್ಲ, ಅದಾದಮೇಲೆ ಹಾಲು ಡ್ರೈ ಆಗ್ತಾ ಇದೆ ಅನ್ನುವಾಗ ನಾವು ಸಕ್ಕರೆನ ಹಾಕ್ಕೊಬೇಕಾಗತ್ತೆ. ನಾನು ತುಂಬ ಸ್ವೀಟ್ ಮಾಡ್ತಿಲ್ಲ, ಮೀಡಿಯಮ್ಮು. ಹಾಗೆ ಒಂದು ಒಂದು ಅರ್ಧ ಬೌಲಷ್ಟು ಅಕ್ಕಿನ ನೆನೆಸಿಟ್ಕೊಂಡಿದ್ದೆ ಒನ್ ಅವರ್ ಮುಂಚೆ. ಅದನ್ನು ರುಬ್ಬಿಬಿಟ್ಟು ನೈಸಾಗಿ ರುಬ್ಬಿ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ತಿಕ್ಕಾಗಿ ಬರುತ್ತೆ ಮತ್ತು ಟೇಸ್ಟು ಕೂಡ ತುಂಬಾ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ ಅಂತ ಹೇಳಿ ಅಷ್ಟೇ. ನೀವೇ ನೋಡ್ತಿರ್ಬೋದು ಕ್ಯಾರೆಟ್ ಕೀದು ಕಲರೇ ಚೇಂಜ್ ಆಯಿತು. ಕ್ಯಾರೆಟ್ ಒಂಥರ ಕೇಸರಿ ಕಲರ್ ಇರುತ್ತೆ ಅಲ್ವಾ, ಇದೊಂಥರ ಯೆಲ್ಲೋ ಕಲರಿಗೆ ಟರ್ನ್ ಆಯಿತು ನೋಡಿ. ಇದು ಕುದೀತಾ ಇದೆ, ಆಲ್ಮೋಸ್ಟ್ ಆಗ್ತಾ ಇದೆ. ಇದು ಚೆನ್ನಾಗಿ ಕುದ್ದಾದಮೇಲೆ ಅದು ಸ್ವಲ್ಪ ಉಳಿದಿತ್ತಲ್ಲ ಡ್ರೈ ಫ್ರೂಟ್ಸ್ ಕಟ್ ಮಾಡ್ಕೊಳ್ಬೇಕಾದ್ರೆ ಅದ್ರ ಪೌಡರು, ಅದನ್ನು ಕೂಡ ಇದಕ್ಕೆ ನಾನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇನ್ನೇನು ಆಗ್ತಾ ಬಂತು. ಇವಾಗ ಒಂದು ಏಲಕ್ಕಿನ ಕುಟ್ಬಿಟ್ಟು ಅದನ್ನು ನಾನು ಹಾಕೋತಾ ಇದ್ದೀನಿ, ಆಯಿತಾ. ಲಾಸ್ಟಲ್ಲಿ ನಾವು ಡ್ರೈನ ಮಾಡಿಟ್ಟಿದ್ವಲ್ಲ, ಡ್ರೈ ಫ್ರೂಟ್ಸ್ನೆಲ್ಲ ಫ್ರೈ ಮಾಡಿಟ್ಟಿದ್ವಲ್ಲ, ಅದನ್ನು ಇದಕ್ಕೆ ಹಾಕಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಕ್ಯಾರೆಟ್ ಖೀರ್ ರೆಡಿ ಆಗೋಗುತ್ತೆ. ಸ್ವಲ್ಪ ತಣ್ಣಗಾದಮೇಲೆ ಸರ್ವ್ ಮಾಡಿದ್ರೆ ಆಗೋಯ್ತು. ತುಂಬಾ ಅಂದರೆ ತುಂಬಾ ಟೇಸ್ಟಾಗಿತ್ತು, ಕಳ್ದು ಹೋಗ್ಬಿಡ್ತೀವಿ ಆಯಿತಾ. ಸ್ವೀಟನ್ನ ಇಷ್ಟಪಡೋರಿಗಂತೂ ಇದು ಸಖತ್ತಾಗಿರುತ್ತೆ. ನಾನು ಒಂದೊಂದು ಸಲ ಒಂದೊಂದು ಥರ ಸ್ವೀಟನ್ನ ಟ್ರೈ ಮಾಡ್ತಾ ಇರ್ತೀನಿ. ಈ ಸಲ ಇದನ್ನು ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಈ ಸ್ವೀಟು ಪ್ಲೀಸ್ ಕಮೆಂಟ್ ಮಾಡಿ ಹೇಗೆ ಬಂದಿತ್ತು ಅಂತ ಟ್ರೈ ಮಾಡಿಬಿಟ್ಟು. ಓಕೆ, ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬಂದಿರುತ್ತೆ. ಇದಾದಮೇಲೆ ಎಲ್ಲರೂ ರೆಡಿಯಾಗಿ ಟೆಂಪಲ್ಗೆ ಹೋದ್ವಿ. ನಮ್ಮ ಶೃಂಗೇರಿಯಲ್ಲಿ ಬೆಟ್ಟದ ದೇವಸ್ಥಾನ ಅಂತ ಇದೆ, ಶಿವನ ದೇವಸ್ಥಾನ ಬೆಟ್ಟದ ಮೇಲಿದೆ ಆಯಿತಾ. ಅಲ್ಲಿಗಂತ ಬಂದ್ವಿ. ಪ್ರತಿ ವರ್ಷವೂ ಎಲ್ಲರೂ ಸಾಮಾನ್ಯವಾಗಿ ಎಲ್ಲರೂ ಬರ್ತೀವಿ ಇಲ್ಲಿಗೆ.
ಅಲ್ಲಿ ಫಸ್ಟಿಗೆ ಜ್ಯೂಸ್ ಎಲ್ಲ ಕೊಡ್ತಾಯಿದ್ರು, ಜ್ಯೂಸ್ ಎಲ್ಲ ಕುಡ್ಕೊಂಡು ಹೊರಟ್ವಿ. ನಾನು ಈ ಸ್ಯಾರಿ ವೇರ್ ಮಾಡಿದ್ದೆ. ನೀವು ಲಾಸ್ಟ್ ಟೈಮ್ ಕೂಡ ಒಂದು ವ್ಲಾಗಲ್ಲಿ ನೋಡಿರ್ತೀರ. ಸೊ ನಮ್ಮ ಮನೆಯವರು ವಿಡಿಯೋ ಮಾಡ್ತಾಯಿದ್ರು. ನನ್ನ ಹಸ್ಬೆಂಡು, ನಾನು ಮತ್ತು ಮಕ್ಕಳು ಎಷ್ಟು ಜನ ಹೋಗಿದ್ವಿ. ಹಬ್ಬದ ದಿನ ಟೆಂಪಲ್ಗೆ ಹೋಗೋದು ಅಂದರೆ ಏನೋ ಒಂಥರ ಖುಷಿ. ಇಲ್ಲಿ ತುಂಬ ಮೆಟ್ಲುಗಳನ್ನು ಹತ್ಕೊಂಡು ಹೋಗ್ಬೇಕಾಯ್ತಾ, ಅದಕ್ಕೆ ಬೆಟ್ಟದ ಮೇಲ್ಗಡೆ ಇರೋದು ಶಿವನ ದೇವಸ್ಥಾನ. ಇಲ್ಲಿ ವರ್ಕೆಲ್ಲ ನಡೀತಾ ಇದೆ, ಅದಕ್ಕೆ ಮತ್ತು ಒಳಗಡೆ ಅಂತೂ ಅಲೋ ಇರೋದಿಲ್ಲ ಅಲ್ವಾ. ಸೊ ಒಂದು ಕ್ಲಿಪ್ ತೊಗೊಂಡೆ ಅಷ್ಟೇ. ಹೊರಗಡೆ ಎಲ್ಲ ಕೆಲಸ ನಡೀತಾ ಇದೆ. ಟೂ ಇಯರ್ಸ್ ಆಯಿತು, ಬಟ್ ತುಂಬ ಚೆನ್ನಾಗಿತ್ತು. ಗುರುಗಳು ಬರ್ತಾಯಿದ್ರು, ಅದನ್ನು ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ. ಬಟ್ ನಾವಲ್ಲಿ ವಿಡಿಯೋ ತೆಗಿಯೋದಕ್ಕೆ ನಮಗೆ ಅಲೋ ಇರೋದಿಲ್ಲ. ಸೊ ಎಲ್ಲ ಓಡಾಡಿಕೊಂಡು ಮತ್ತು ಇನ್ನೊಂದು ಸಲ ವಾಪಸ್ ಬರುವಾಗ ಒಂದು ಸಲ ಜ್ಯೂಸ್ ಕುಡ್ಕೊಂಡು ಅಲ್ಲಿಂದ ನಾವು ಹೊರಡೋದು ಅಂತ ಅಂದ್ಕೊಂಡ್ವಿ. ಟೆಂಪಲಲ್ಲಿ ಕೆಳಗಡೆಗೆ ಇದು ಬೆಟ್ಟದ ಮೇಲೆ ಹತ್ತೋದಕ್ಕಿಂತ ಕೆಳಗಡೆ ಇದು ಫುಲ್ಲು ಹಣ್ಣು ಕಾಯಿ ಎಲ್ಲ ಸಿಗುತ್ತೆ ಅಲ್ಲೇ. ನಾವಿದೆಲ್ಲ ಮುಗಿಸ್ಕೊಂಡು ಬಂದ್ವಿ ಅಂತೂ ಕೆಳಗಡೆ. ತುಂಬ ಅಂದರೆ ತುಂಬಾ ಬಿಸಿಲು ಇತ್ತು ಆಯಿತಾ. ಬಿಸಿಲೆಲ್ಲ ಇದ್ದಿದ್ದರಿಂದ ಸ್ವಲ್ಪ ಲೇಟೇ ಆಗೋಯ್ತು ನಾವು ವಾಪಸ್ ಬರೋದು.
ಪಲ್ಲು ಇಲ್ಲಿ ನೋಡು, ನೀನು ಹಂಗೆ ಹೊಳಿತಿದೆ.
ಏಯ್ ಏ ನಾವಿಬ್ರು ಎಂತ ಹೊಡಿತೀವಿ ಮಾರ್ರೆ, ಈಗಲೂ ಹೊಡಿತಿದೀವಿ.
ಹ್ಮ್
ಅಮ್ಮ ನಾವು ವೈಟು.
ಹ್ಮ್.
ಬೇಡ ಬೇಡ, ನಮ್ಗೆ ಬೇಕು. ನೀ ಮಾತ್ರ ಹೊಡಿತಿಲ್ಲ, ನಾವು ಹೊಡಿತಿದೀವಿ ನೋಡ.
ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಅದಾದಮೇಲೆ ಮನೆಗೆ ಬಂದ್ವಿ. ತುಂಬಾ ಅಂದರೆ ತುಂಬ ಬಿಸಿಲಿದ್ದಿದ್ದರಿಂದ ಸುಸ್ತಾಗಿತ್ತು. ಅಲ್ಲಿ ಬೆಟ್ಟ ಹತ್ತಿ ಇಳಿದು ಬರಬೇಕಾದ್ರೆ ಎಳ್ನೀರು ತೊಗೊಂಡು ಬಂದ್ವಿ ಆಯಿತಾ. ಎಳ್ನೀರು ತೊಗೊಂಡು ಬಂದು ಅದನ್ನು ಈ ಥರ ಒಂದು ಚೊಂಬಿಗೆ ಮಗುಚ್ಬಿಟ್ಟು ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಚಿಯಾ ಸೀಡ್ಸ್ನೆಲ್ಲ ನೆನೆಸಿಟ್ಟಿದ್ದೆ. ಚಿಯಾ ಸೀಡ್ಸು ಮತ್ತು ಬೆಲ್ಲನ ಮಿಕ್ಸ್ ಮಾಡ್ಕೊಂಡು ಕುಡಿಯೋಣ ಅಂಥೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ನನ್ನ ಮಗ ಅಷ್ಟು ಇಷ್ಟನೇ ಪಡೋದಿಲ್ಲ, ನಾನು ಹಸ್ಬೆಂಡ್ ಇಬ್ಬರು ಕುಡಿದ್ವಿ. ಇದು ನನ್ನ ಇವತ್ತಿನ ಫುಲ್ ಡೇ, ಅಂದರೆ ನಾನು ಮಧ್ಯಾಹ್ನದವರೆಗಿನ ವ್ಲಾಗನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನನ್ನ ವೀಡಿಯೋನ ನೋಡಿ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಆಯಿತಾ. ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ, ಹೀಗೆ ನಮ್ಮನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ನನ್ನ ಕಡೆಯಿಂದ ನೀವು ಯಾವ ಥರದ ವೀಡಿಯೋನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋಗಳಲ್ಲಿ ನಿಮ್ಗೆ ಏನು ಇಷ್ಟ ಆಗುತ್ತೆ ಅಥವಾ ಇಷ್ಟ ಆಗ್ತಿಲ್ಲ, ಏನು ಕರೆಕ್ಷನ್ಸ್ ಮಾಡ್ಕೋಬೇಕು ಅನ್ನೋದನ್ನು ಕೂಡ ನೀವು ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಖಂಡಿತವಾಗೂ ನನಗೆ ಸಜೆಸ್ಟ್ ಮಾಡ್ಬೋದು. Thank you, thank you so much. ಹಾಗೆ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ದೇವ್ರು ನಿಮಗೆ ದೀರ್ಘಾಯುಷ್ಯವನ್ನು ಕೊಡಲಿ, ಆರೋಗ್ಯವನ್ನು ಕೊಡಲಿ. Thank you, thanks for watching. Bye.